ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರುವಂತಹ ಕಥೆ ಧೌಮ್ಯ ಮಹರ್ಷಿಗಳು ತಮ್ಮ ಶಿಷ್ಯನಾದಂತಹ ಉಪಮನ್ಯುವನ್ನು ಪರೀಕ್ಷೆ ಮಾಡಿದಂತಹ ಒಂದು ಕಥೆಯನ್ನು ಹೇಳ್ತಾ ಇದ್ದೇನೆ. ಇದು ಉಪನಿಷತ್ನಲ್ಲಿ ಇದೆ. ಪ್ರಾಚೀನ ಕಾಲದಲ್ಲಿ ಅಯೋಧ ಅನ್ನುವಂತಹ ಒಂದು ಗುರುಕುಲ ಇತ್ತು. ಅಲ್ಲಿ ಧೌಮ್ಯ ಮಹರ್ಷಿಗಳು ಇದ್ದರು. ಅವರ ಗುರುಕುಲದಲ್ಲಿ ಸಹಸ್ರಾರು ವಿದ್ಯಾರ್ಥಿಗಳು ಅವರ ಶಿಷ್ಯರಾಗಿ ಕಲಿಯುತ್ತಾ ಇದ್ದರು. ಅವರ ನಡುವೆ ಒಬ್ಬ ಉಪಮನ್ಯು ಅನ್ನುವಂತಹ ಒಬ್ಬ ಶಿಷ್ಯನೂ ಕೂಡ ಇದ್ದ. ಆತ ಧೌಮ್ಯ ಮಹರ್ಷಿಗಳ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದ. ಒಮ್ಮೆ ಈ ಧೌಮ್ಯ ಮಹರ್ಷಿಗಳಿಗೆ ಉಪಮನ್ಯುವನ್ನು ಪರೀಕ್ಷಿಸಬೇಕು ಅಂತ ಒಂದು ಆಸೆ ಉಂಟಾಗ್ತದೆ. ಅವರು ಧೌಮ್ಯ ಮಹರ್ಷಿಗಳು ಈ ಉಪಮನ್ಯುವನ್ನು ಕರೆದು ಹೇಳ್ತಾರೆ, ಉಪಮನ್ಯು, ಆಶ್ರಮದಲ್ಲಿರುವಂತಹ ಎಲ್ಲ ಹಸುಗಳನ್ನು ತೆಗೆದುಕೊಂಡು ಹೋಗಿ ಅವುಗಳನ್ನೆಲ್ಲ ಮೇಯಿಸಿಕೊಂಡು ಬಾ ಎಂದು ಆಜ್ಞಾಪಿಸ್ತಾರೆ. ಈ ಶಿಷ್ಯ ಉಪಮನ್ಯು ಏನೂ ಮಾತನಾಡದೆ ಈ ಹಸುಗಳನ್ನೆಲ್ಲ ಕರೆದುಕೊಂಡು ಹುಲ್ಲುಗಾವಲಿನ ಕಡೆಗೆ ನಡೆಯುತ್ತಾನೆ. ಹಾಗೆ ಸಂಜೆ ತಿರುಗಿ ಬರ್ತಾನೆ. ಆದರೆ ಅವನಿಗೆ ಆಶ್ರಮದಲ್ಲಿ ಊಟವನ್ನು ಕೊಡುವುದಿಲ್ಲ. ಹೀಗೆ ಕೆಲವು ದಿನಗಳು ಕಳೀತದೆ. ಆದರೂ ಉಪಮನ್ಯು ಎಂದಿನ ಹಾಗೆ ಇದ್ದಾನೆ. ಈ ಶಿಷ್ಯನನ್ನು ಧೌಮ್ಯ ಮಹರ್ಷಿಗಳು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ರು. ಅವನ ಹತ್ತಿರ ಕೇಳ್ತಾರೆ, ಉಪಮನ್ಯು, ಊಟಕ್ಕೇನು ಮಾಡುತ್ತಿರುವೆ ಅಂತ ಪ್ರಶ್ನಿಸ್ತಾರೆ. ಆಗ ಉಪಮನ್ಯು ವಿನಮ್ರನಾಗಿ ಹೇಳ್ತಾನೆ, ಭಿಕ್ಷೆಯನ್ನ ಎತ್ತಿ ಊಟ ಮಾಡುತ್ತಿರುವೆ ಗುರುದೇವ ಅಂತ ಹೇಳ್ತಾನೆ. ಆಗ ಗುರುಗಳು ಈ ರೀತಿ ಹೇಳ್ತಾರೆ, ಗುರುವಿಗೆ ಸಮರ್ಪಿಸದೆ ನೀನು ಒಬ್ಬನೇ ಉಣ್ಣುವುದು ಶಾಸ್ತ್ರ ಸಮ್ಮತವಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ಮೊದಲ ಭಿಕ್ಷಾನ್ನು ಗುರುವಿಗೆ, ನಂತರದ್ದು ತನಗೆ ಅಂತ ಉಪಮನ್ಯು ಮನಸ್ಸಿನಲ್ಲೇ ಯೋಚನೆ ಮಾಡ್ಕೊಳ್ತಾನೆ. ಹಾಗೆ ಮಾಡ್ತಾನೆ. ಹೀಗೆ ಕೆಲವು ದಿನಗಳು ಕಳೆದು ಹೋಗ್ತದೆ. ಇನ್ನೊಂದು ದಿವಸ ಧೌಮ್ಯ ಮಹರ್ಷಿಗಳು ಅವನ ಹತ್ತಿರಕ್ಕೆ ಬಂದು, ಎರಡನೇ ಬಾರಿ ಭಿಕ್ಷೆ ಎತ್ತಿದರೆ ಅದು ಮತ್ತೊಬ್ಬ ವಿದ್ಯಾರ್ಥಿಯ ಅನ್ನವನ್ನು ಅಪಹರಿಸಿದಂತೆ, ಅದು ತಪ್ಪು ಅಂತ ಹೇಳ್ತಾರೆ. ಉಪಮನ್ಯು ಇದನ್ನು ಕೇಳಿಸಿಕೊಳ್ತಾನೆ. ಕೆಲವು ದಿನಗಳು ಉರುಳುತ್ತವೆ. ಉಪಮನ್ಯು ಮಾತ್ರ ಎಂದಿನ ಹಾಗೆ ಆರೋಗ್ಯವಾಗಿಯೇ ಇದ್ದಾನೆ. ಆಹಾರ ತಿನ್ನದೇ ಇರೋದ್ರಿಂದ ಆತನಲ್ಲಿ ಏನೂ ತೊಂದರೆ ಆಗಲಿಲ್ಲ, ಯಾವುದೇ ಸಮಸ್ಯೆಗಳು ಬರಲಿಲ್ಲ. ಇನ್ನೊಂದಿನ ಧೌಮ್ಯ ಮಹರ್ಷಿಗಳು ಬರ್ತಾರೆ, ಉಪಮನ್ಯುವನ್ನು ಕರೀತಾರೆ. ಊಟಕ್ಕೆ ಈಗ ನೀನು ಏನು ಮಾಡುತ್ತಿರುವೆ? ಆಗ ಈ ಶಿಷ್ಯ ಹೇಳ್ತಾನೆ, ಹಸುವಿನ ಹಾಲು ಕುಡಿಯುತ್ತಿದ್ದೇನೆ ಗುರುಗಳೇ. ಆಗ ಗುರುಗಳು ಹೇಳ್ತಾರೆ, ನೀನು ಕರುಗಳ ಆಹಾರವನ್ನು ಕಸಿದು ತಿನ್ನುವುದು ತಪ್ಪು, ಅದು ಅನ್ಯಾಯ.
ಸರಿ, ಉಪಮನ್ಯು ಈ ಮಾತನ್ನೂ ಕೂಡ ಕಿವಿಗೆ ಹಾಕ್ಕೊಳ್ತಾನೆ. ಅಂದಿನಿಂದ ಹಾಲು ಕುಡಿಯುವುದನ್ನೇ ಬಿಟ್ಟು ಬಿಡ್ತಾನೆ. ಹಸಿವನ್ನು ತಣಿಸಲು ಕರುಗಳು ಹಾಲು ಕುಡಿದಾಗ ಅವುಗಳ ತುಟಿಯ ಅಂಚಿನಿಂದ ಆ ಹಾಲಿನ ಹನಿ ಒಸರುತ್ತದಲ್ಲ, ಅದನ್ನೇ ಮೆಲ್ಲನೆ ತೆಗೆದು ತನ್ನ ಹಸಿವನ್ನು ತಣಿಸುವಂತಹ ಪ್ರಯತ್ನವನ್ನು ಮಾಡ್ತಾನೆ ಉಪಮನ್ಯು. ಅದನ್ನು ನೋಡಿದಂತಹ ಧೌಮ್ಯ ಮಹರ್ಷಿಗಳು ಅದಕ್ಕೂ ನಿರ್ಬಂಧ ಹೇರ್ತಾರೆ. ಸರಿ, ಶಿಷ್ಯ ಅದಕ್ಕೂ ತಲೆಬಾಗ್ತಾನೆ. ಆಶ್ರಮದಲ್ಲಿ ಊಟ ಸಿಗುವುದಿಲ್ಲ, ಹೊರಗೆ ಭಿಕ್ಷೆ ಬೇಡುವ ಹಾಗಿಲ್ಲ, ಹಾಲು ಕುಡಿಯುವ ಹಾಗಿಲ್ಲ, ಇನ್ನೇನು ಮಾಡುವುದು? ದಿನೇ ದಿನೇ ಹಸಿವಿನಿಂದ ದುರ್ಬಲನಾಗುತ್ತಾ ಹೋಗುತ್ತಾನೆ. ಒಂದು ದಿನ ಹಸಿವನ್ನು ತಡೆಯಲಾಗದೆ ಅಲ್ಲೇ ಆಶ್ರಮದಲ್ಲಿ ಇದ್ದಂತಹ ಎಕ್ಕದ ಎಲೆಗಳನ್ನು ತಿಂದು ಬಿಡುತ್ತಾನಂತೆ. ಆಗ ಉಪಮನ್ಯು ತನ್ನ ದೃಷ್ಟಿಯನ್ನೇ ಕಳೆದುಕೊಳ್ಳುತ್ತಾನೆ. ಸಂಜೆ ಹಸುಗಳೊಂದಿಗೆ ಆಶ್ರಮಕ್ಕೆ ಬರುತ್ತಿರುವಾಗ ಕಣ್ಣು ಕಾಣದೆ ತಡವರಿಸುತ್ತಾ ಅಲ್ಲೇ ಇದ್ದಂತಹ ಒಂದು ಬಾವಿಗೆ ಬಿದ್ದು ಬಿಡ್ತಾನೆ. ಇತ್ತ ಆಶ್ರಮದಲ್ಲಿ ರಾತ್ರಿ ಬೆಳಗಾದರೂ ಉಪಮನ್ಯುವಿನ ಪತ್ತೆ ಇಲ್ಲ. ಹಾಗಾಗಿ ಎಲ್ಲರೂ ಹುಡುಕಾಟ ಶುರು ಮಾಡ್ತಾರೆ. ಕೊನೆಗೆ ಗುರುವಾದಂತಹ ಧೌಮ್ಯ ಮಹರ್ಷಿಗಳು ಶಿಷ್ಯನ ಪತ್ತೆ ಮಾಡಬೇಕು, ಆತ ಎಲ್ಲಿ ಹೋದ ಎಂದು ಅವರು ಆಶ್ರಮದಿಂದ ಹೊರಗೆ ಬರ್ತಾರೆ. ಬಂದು ಹುಡುಕುತ್ತಾರೆ. ಬಾವಿಯಲ್ಲಿ ಬಿದ್ದಿದ್ದಾನೆ ಉಪಮನ್ಯು. ತನ್ನ ಪ್ರಿಯ ಶಿಷ್ಯನಾದಂತಹ ಈ ಉಪಮನ್ಯುವನ್ನು ಧೌಮ್ಯ ಮಹರ್ಷಿಗಳು ಪತ್ತೆ ಹಚ್ಚುತ್ತಾರೆ. ಆತನನ್ನು ಬಾವಿಯಿಂದ ಮೇಲಕ್ಕೆತ್ತುತ್ತಾರೆ. ಆರೈಕೆ ಮಾಡಿ ಆಶ್ರಮಕ್ಕೆ ಕರೆದುಕೊಂಡು ಬರುತ್ತಾರೆ. ಹೌದು, ಶಿಷ್ಯ ಉಪಮನ್ಯು ಗುರುಗಳಾದಂತಹ ಧೌಮ್ಯರ ಆ ಒಂದು ಪರೀಕ್ಷೆಯಲ್ಲಿ ಕೊನೆಗೂ ಉತ್ತೀರ್ಣನಾಗಿದ್ದ. ಆಗ ಗುರುಗಳು ಹೇಳ್ತಾರೆ, ಶಿಷ್ಯ, ವಿದ್ಯೆ ಇರುವುದು ಕೇವಲ ಹೊಟ್ಟೆಪಾಡಿಗಾಗಿ ಮಾತ್ರವಲ್ಲ, ಅದು ಇರುವುದು ಆತ್ಮ ಸಾಕ್ಷಾತ್ಕಾರಕ್ಕಾಗಿ. ಅದೇ ನಿಜವಾದ ವಿದ್ಯೆ, ಅದೇ ನಿಜವಾದ ಮಾನವೀಯತೆ. ನೀನೀಗ ನಿಜವಾದ ವಿದ್ಯಾವಂತನಾಗಿರುವೆ. ವಿಧೇಯತೆ ಅನ್ನುವುದು ಉತ್ತಮ ವಿದ್ಯಾರ್ಥಿಯ ಲಕ್ಷಣ ಎಂಬುದನ್ನು ಕೂಡ ನೀನು ಇಡೀ ಜಗತ್ತಿಗೆ ತಿಳಿಯಪಡಿಸಿರುವೆ ಎಂದು ಆತನನ್ನು ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡುತ್ತಾರೆ. ಹೌದು, ವಿದ್ಯೆ ವಿನಯವನ್ನು ತಂದುಕೊಡುತ್ತದೆ. ವಿದ್ಯಾ ದದಾತಿ ವಿನಯಂ ವಿನಯಾತ್ ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾಪ್ನೋತಿ ಧನಾತ್ ಧರ್ಮಂ ತತಃ ಸುಖಂ.
ವಿದ್ಯೆ ವಿನಯವನ್ನು ತಂದುಕೊಡುತ್ತದೆ. ವಿನಯದಿಂದ ಮಾನವ ಪಾತ್ರತ್ವ ಅಂದರೆ ಸ್ಥಾನ ಮಾನ ಉದ್ಯೋಗವನ್ನು ಪಡೆದುಕೊಳ್ಳುತ್ತಾನೆ. ಪಾತ್ರತ್ವದಿಂದಾಗಿ ಹಣವನ್ನೂ ಸಂಪಾದಿಸುತ್ತಾನೆ ಮತ್ತು ಆ ಹಣದಿಂದ ಧರ್ಮವನ್ನು ಆಚರಿಸುತ್ತಾ ಸುಖವನ್ನು ಪಡೆದುಕೊಳ್ಳುತ್ತಾನೆ. ಪ್ರೀತಿಯ ಬಂಧುಗಳೇ, ಇದನ್ನು ನಾನು ಉಪನಿಷತ್ ದರ್ಶನದಿಂದ ಆಯ್ದುಕೊಂಡಿದ್ದೇನೆ. ಹೇಗಿತ್ತು ಕಥೆ? ಚೆನ್ನಾಗಿತ್ತು ಅಲ್ವಾ? ಹೌದು, ಚೆನ್ನಾಗಿದ್ರೆ ಒಂದು ಲೈಕ್ ಕೊಟ್ಟು ಬಿಡಿ, ಕಮೆಂಟ್ ಮಾಡಿ, ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ಬಿಡಿ. ನಾಳೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.